Hi friends, welcome to Tanuswi Hudugi vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೀನಿ. ಫ್ರೆಂಡ್ಸ್ ನೋಡಿರಿ, ಇವತ್ತಿನ ದಿನ ಚುಕ್ಕಿ ಬರ್ತಡೇ. ಇವತ್ತಿನ ದಿನ ಮಾರ್ನಿಂಗಿಂದ ಸ್ಟಾರ್ಟ್ ಮಾಡೀನಿ ವ್ಲಾಗ್. ಇವಾಗ ಟೈಮು ಎಂಟು ಗಂಟೆ. ಈಗ ರೆಡಿ ಆಗಲ್ಲ ಅಂದ್ರೆ ಸ್ಕೂಲ್ ಇಲ್ಲ ಇವತ್ತು. ಇವತ್ತು ಟೀಚರ್ಸ್ ಡೇ, ಅಂದರೆ ಟೀಚರ್ಸ್ ಡೇ ದಿನನೇ ಆಕಿನ ಬರ್ತಡೇ ಇರುತ್ತೆ. ಯಾವಾಗಲೂ ಸೆಪ್ಟೆಂಬರ್ ಫಿಫ್ತ್ ಆಕಿನ ಬರ್ತಡೇ. ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡೋಣ ಈ ವ್ಲಾಗ್ ಎಲ್ಲಿವರೆಗೂ ಆಕೈತೆ ಅಲ್ಲಿವರೆಗೂ ಮಾಡ್ತೀನಿ. ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲರೂ ನನ್ನ ಚುಕ್ಕಿಗೆ ಹ್ಯಾಪಿ ಬರ್ಡೇ ಹೇಳ್ರಿ.
Happy birthday.
ಎಲ್ಲರೂ ಹ್ಯಾಪಿ ಬರ್ಡೇ ಹೇಳ್ರಿ ನಂಗೆ ಅಂತ ಹೇಳು.
ಎಲ್ಲಾರು ಹ್ಯಾಪಿ ಬರ್ತ್ಡೇ.
ಹುಚ್ಚಿ ಹೆಂಗೆ ಮಾತಾಡ್ತೀನಿ. ಹ್ಯಾಪಿ ಟೀಚರ್ಸ್ ಡೇ ಹೇಳೆಲ್ಲ.
Happy teachers day.
ಎಲ್ಲರಿಗೂ ಹ್ಯಾಪಿ ಟೀಚರ್ಸ್ ಡೇ.
ಎಲ್ಲರಿಗೂ happy teachers day. Thank you.
Guru Brahma,
Guru Brahma,
Guru Vishnu, Guru Vishnu, ಗುರುರ್ದೇವೋ
Guru Vishnu, Guru Sai, Guru Sai.
ಗುರುರ್ದೇವೋ ಗುರು ಆಗಿ ಸೆಲೆಬ್ರೇಷನ್ ಮಾಡ್ಕೊಳ್ಬೇಕು ಅನ್ಕೊಂಡಿವಿ. ನಮ್ಮ ಅಕ್ಕನೂ ಬಂದಾಳ. ಇವತ್ತಿನ ದಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರಿ. ವ್ಲಾಗ್ ಮಾಡಿಲ್ಲ ಸ್ವಲ್ಪ ದಿನ ಆತು, ಸ್ವಲ್ಪ ಬ್ಯುಸಿ ಇದ್ದೆ. ನಮ್ಮ ಚುಕ್ಕಿದೊಂದು ಫಂಕ್ಷನ್ ಇತ್ತು ಅಂತ ಹೇಳಿದ್ನಲ್ಲ, ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಶೇರ್ ಮಾಡ್ಕೊಂಡೇನು ಆಲ್ರೆಡಿ. ಸ್ಟೇ ಟ್ಯೂನ್ಡ್ ಆಗಿರಿ. ಇದನ್ನು ಕಂಟಿನ್ಯೂ ಮಾಡ್ತೀನಿ. ಬಟ್ ಚುಕ್ಕಿ ಬರ್ತ್ಡೇ ಸೆಲೆಬ್ರೇಷನ್ ಜೊತೆಗೆ ಇದನ್ನು ಕಂಟಿನ್ಯೂ ಮಾಡ್ತೀನಿ ವ್ಲಾಗನ್ನ. ಸಿಂಪಲ್ ವ್ಲಾಗ್ ಆಗಿರ್ತೈತಿ, ಶಾರ್ಟ್ ವ್ಲಾಗ್. ಇವಾಗ ಸದ್ಯಕ್ಕೆ ನಾವು ಟಿಫಿನ್ ಮಾಡಬೇಕು. ಈಗ ಸ್ನಾನ ಮಾಡ್ಕೊಂಬಂದೆ, ಪೂಜೆ ಆತು. ಅದಾದಮೇಲೆ ನಾವು ನಿನ್ನೆ ಅದು ಗೋಲ್ಡ್ ಶಾಪಿಗೆ ಹೋಗಿದ್ದೆ, ಒಂದು ಸ್ವಲ್ಪ ಮೂಗುತಿ ತೊಗೊಂಬಂದೇನಿ, ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ನೋಡಿ ಚುಕ್ಕಿ ಬರ್ತ್ಡೇ ಅಂತ ಹೇಳಿ ನಾನು ನಿನ್ನೆ ಇರಲಿ ಬರ್ತ್ಡೇಗೆ ನೆನಪಿಗೆ ಅಂತ ಹೇಳಿ ಒಂದು ಜೊತೆ ಅವಳಿಗೆ ಅಂತ ಹೇಳಿ ತೊಗೊಂಬಂದೇನಿ. ಅವಳಲ್ಲಿ ಇಷ್ಟು ಲಘು ಅವಳಿಗೇನು ಹಾಕೋದಿಲ್ಲ, ನಾನು ಹಾಕೋಬೋದಲ್ಲ ಅಂಥೇಳಿ ತೊಗೊಂಬಂದೇನಿ. ನೋಡಿರಿ, ಒಂದು ಸ್ಮಾಲ್ ಸ್ಟಡ್ ಇಯರಿಂಗ್ಸ್ ತೊಗೊಂಬಂದೇನಿ. ಕಾಣಿಸ್ತೈತಿ ಅಂದ್ಕೊಳಕತ್ತೀನಿ ಕ್ಲಿಯರಾಗಿ. ಡೈಲಿ ವೇರ್ಗೆ ಚೆನ್ನಾಗಿರ್ತೈತೆ ಅಂಥೇಳಿ ನಿನ್ನೆ ಬರ್ತ್ಡೇ ಅಂಥೇಳಿ, ಚುಕ್ಕಿ ಬರ್ತ್ಡೇ ಇತ್ತಲ್ಲ ಇವತ್ತು, ಅದಕ್ಕೆ ನಿನ್ನೆ ಹೋಗಿ ತೊಗೊಂಬಂದೆ. ಆಕಿಗೆ ಅಂಥೇಳಿ ತೊಗೊಂಡು ಬರೋದು, ನಾನು ಹಾಕೋಬೋದು ನಾನು ಹಾಕೋಬೋದು ಅಂಥೇಳಿ ತೊಗೊಂಬಂದೇನಿ. ಆಮೇಲೆ ಅದ್ರ ಜೊತೆಗೆ ನನಗೊಂದು ಮುಗ್ಬೊಟ್ಟು ತೊಗೊಂಬಂದೆ. ಸಿಕ್ಸ್ ಸ್ಟೋನಿಂದ ಹೇಳಿ ಇರ್ತೈತಲ್ಲ ಆ ಥರ ತೊಗೊಂಬಂದೆ. ಇದನ್ನು ತೊಗೊಂಬಂದೆ, ಇದನ್ನು ಹಾಕೋಬೇಕಂತ ಹೇಳಿ ಇದನ್ನ ಹಾಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್ ನೋಡ್ರಿ, ಹಾಕ್ಕೊಂಡೆ. ಇದು ಸಿಕ್ಸ್ ಸ್ಟೋನಿಂದ ಒಂದು ಮುಗ್ಬೊಟ್ಟು ತೊಗೊಂಡೇನಿ. ನೋಡ್ರಿ, ಇದು ಹೆಂಗೈತೆ ಅಂತ ಹೇಳ್ರಿ, ಕಾಮೆಂಟ್ ಮಾಡಿ. ಹಾಯ್,
ಏನಾರು ಹಚ್ಕೋಬ, ಏನಾರು ಹಚ್ಕೋ ಅದಕ್ಕೆ.
ಇಲ್ಲಿ ಬಾ ಇಲ್ಲಿ, ಪಪ್ಪ ಕರ್ಕೊಂಡು ಹೋಗತ್ ಬಾ. ನಿನ್ನು ನಿನ್ನು ಕರ್ಕೊಂಡು ಹೋಗತ್ ಬಾ ಇಲ್ಲಿ. ಮೇಕಪ್ ಮಾಡ್ಬೇಕು ಬಾ ಇಲ್ಲಿ ಇನ್ನು ನಿನಗ.
ಪೌಡ್ರ್ ಹಚ್ಕೊಬಂಗಾರಿ. ಪೌ
ಲಿಪ್ಸ್ಟಿಕ್ ಹಚ್ಕೋ. ನಾ ಹಚ್ತೇನೆ ಬಾ ಇಲ್ಲಿ. ಇಲ್ಕಂದ್ರ ಟಿಕಳಿ ಹಚ್ಕೋಬೇಡ, ಹಂಗ ಲಿಪ್ಸ್ಟಿಕ್ ಹಚ್ಕೋ ಬಾ, ನಾ ಹಚ್ತೇನೆ.
ತುಂಬಾ ಪ್ರಯತ್ನ ಮಾಡಿದ್ರು ನಾನು ಅಮ್ಮನಾಗಲು ಸಾಧ್ಯವಾಗ್ತಾ ಇರಲಿಲ್ಲ.
ಚಿಕ್ಕು, ಹ್ಯಾಪಿ ಬರ್ಡೇ ಕೊಡೋಗು. ಮಮ್ಮಿ ಹಚ್ತಾಳ ಹೋಗು.
ಇಲ್ಲಿ ಬಾ.
ಏ ಏ ಏ ಅಲ್ಲ.
ಚುಕ್ಕಿ, ಅಲ್ಲಿ ನಿಲ್ಲಮ್ಮ, ಒಂದು ಫೋಟೋ ತೆಗಿತೇನಮ್ಮ. ನನಗೆ ಒಂದು ಫೋನ್ನಾಗ ಹಾಕಾಕ್ ಬೇಕಾಗೈತಿ. ಈಕಿ ನಮ್ಮ ಚುಕ್ಕಿ ನೋಡಂತ ತೋರಿಸ್ಬೇಕಲ್ಲ ನಾನು.
ಹೋಯ್ ಬೇಬಿ, ಹೋಯ್ baby, baby birthday girl.
ನಿಲ್ಲ, ಹಿಂಗೆ ನಿಂತ್ಕೋ. ಚುಕ್ಕಿಮ್ಮ, ಏ ಚುಕ್ಕಮ್ಮ, ನಿಲ್ಲ ಅಮ್ಮ.
ಸೊ ಈ ಥರ ಮಾಡಿ ನೋಡ್ರಿ ಡೆಕೋರೇಷನ್.
ಪ್ಲೀಸ್ ಚುಕ್ಕಿ, ಚುಕ್ಕಿ, ಏ ಚುಕ್ಕಮ್ಮ.
ನೋಡ್ರಿ ಹೆಂಗಾಗೈತಿ, ಕಾಮೆಂಟ್ ಮಾಡಿ ಹೇಳ್ರಿ. Full simple decoration.
ಏ ನಿಲ್ಲ ಅಮ್ಮ, ಹಿಂಗೆ ಹೊಳ್ಳಿಲ್ಲ, ಅಣ್ಣನ ಜೊತೆ ನಿಲ್ಲ. ಪ್ರ- ಆ, ಪ್ರಣವ್ ಅಂಜುನ್ ಜೊತೆ ಅಮ್ಮ. ಚುಕ್ಕಿ,
ಬಂದ್ರೆ ಆಯ್ತಾ?
ಬರ್ತಾರೆ ಡ್ರೆಸ್ ಹಾಕೊಂಡು.
ಫೋಟೋ ತೆಗೆದು ಬಿಡುವೇನ ಅಲ್ಲಿ ತನ ನೀ.
ಹ್ಞೂ, ಫೋಟೋ ಮುಗಿಸ್ಬಿಡು ಈಗ.
ಅವನ್ ಬಂದ ನೋಡು.
ಯಾರು?
ಕ್ರೀಮ್ ಯಾರು?
ಏನಿದೆ ಏನಿದೆ?
ಈ ಈ ಕಡೆ ಸರಿ, ಆ ಕಡೆ ಮೂಲೆಗ.
ಅಷ್ಟು ಮ್ಯಾಲಿಲ್ಲ.
ಏನು ಮಾಡೋಣ?
ಹಾ, ಎಲ್ಲ ಇಲ್ಲ
ಹಾಳು ಮಾಡ್ಯಾಳ.
ಬ್ಲ್ಯಾಕ್ ಫಾರೆಸ್ಟ್ ಚುಕ್ಕಿ.
ಇಲ್ಲ ಇಲ್ಲ. ಹ್ಞೂ, ಇಷ್ಟನ ಅಂತ ಹಾಕಿ ಚಾಕ್ಲೇಟಿಗೆ.
ಹ್ಞೂ, ಮತ್ತೆ ಇನ್ನೆಷ್ಟು ಇರ್ಬೇಕಾಗಿತ್ತು?
ಚಾಕ್ಲೇಟ್ ಮತ್ತೇನು ಬರೀ ಚಾಕ್ಲೇಟಾಗಿ ಮಾಡ್ಬಿಡು ಡೈರಿ ಮಿಲ್ಕ್ನಾಗ.
ಹ್ಯಾಪಿ ಬರ್ಡೇ ಚುಕ್ಕಿ.
ಐತೆ ಐತೆ, ಕೈ ಇಡ್ಬೇಡ.
ನೋಡಿ, ಇಷ್ಟ ಆಯ್ತು ನೋಡು.
ಪೆಪ್ಪ ಪಿಗ್, ಪೆಪ್ಪ ಪಿಗ್ ಬೇಕಂತ cake, cake Peppa Pig, Peppa Pig.
ಪಪ್ಪ ಪಿಗ್ ಎಲ್ಲ ಎಲ್ಲ ಐತೆ? Peppa Pig.
ಹೆಂಗಿಡೋದಾ?
Cake ಕೊಡು.
ಕೈ ತೆಗಿ ಕೈ.
ಹೆಂಗೆ ಇಡ್ಬೇಕು ಕೇಕ? ಹೆಂಗೆ ಇಡೋದು?
ಹ್ಯಾಪಿ.
ಇದೆ.
ಅದೇ ಇಡು ಮತ್ತೆ.
ಹಿಂಗಿಟ್ಟು ನಾನು.
ತಡಿ ತಡಿ ತಡಿ, ಕಟ್ ಮಾಡ್ಬಿಡಿ ಇವಾಗಲೇ.
ಏಯ್, ಈಗ ಕಟ್ ಮಾಡ್ಬೇಡ.
ತಡಿ, ಇನ್ನ ನಾ ಹೇಳ್ತತೆ.
ತಡಿ.
ನಾನು ಜೊತೆಗೆ ತಡಿಯಮ್ಮ, ಹಿಡ್ಕೋ ಅದನ್ನ.
ಏಯ್.
ಅಯ್ಯ
ಫೋಟೋ ಕಮ್ಮಿ ಪೋಸ್ ಮಾಡ್ತೆ ಪುಟ್ಟ.
ನಾ ಬಂದ್ಗಳಿಗೆ ಸ್ಟಾರ್ಟ್ ಆಗತ್ತೆ.
ಅಯ್ಯಯ್ಯ, ಮೂಗು ಹೋಯ್ತಲ್ಲಿ, ಮೀಸೆ ಬಂತು.
ಮಾಡ್ಬಾರ್ದಮ್ಮ.
ಹೇಳಕ್ಕಿಗೆ.
ಹ್ಯಾಪಿ ಬರ್ಡೇ ಬೇಡ ಬಿಡು.
ನೀನ್ ನಿದ್ದೆ ಮಾಡು, ನಾವು ಕೇಕ್
ಬೇಡ, ಗಿಫ್ಟ್
ಮಾಡ
ತಿನ್ಬಿಡ್ತೀವಿ.
ಬೇಡ.
ಚುಕ್ಕಿ, ನೀನ್ ನಿದ್ದೆ ಮಾಡು, ನಾವು ಕೇಕ್ ತಿನ್ಬಿಡ್ತೀವಿ ಎಲ್ಲರೂ.
ಇಲ್ಲ. ಅಂಕಲ್ ಆಂಟಿ ಅವ್ರನ್ನ ನಿಂದ್ರಿಸ್ತೀನಿ.
Uncle.
Happy birthday to you, happy birthday to you, happy birthday to you.
ಬರ್ಲಿಲ್ಲ ಕೊಡ.
ಅಲ್ಲ ಅಲ್ಲ ಅಲ್ಲ, ತಡಿ, ಅದ್ರ ಮೇಲೆಲ್ಲ ಬೀಳ್ತದೆ ಕೇಕ್.
ಅದ್ರ ಮೇಲೆಲ್ಲ ಬೀಳ್ತೈತೆ.
ಕಟ್ ಮಾಡೋಣ?
ಏ, ಹಂಗ ಆ ಕಡೆಯಿಂದ ಆ ಕಡೆ ಮಾಡಿ.
ಇದು ಬೇಕಾ ಬೇಡ? ತೆಗಿಲ? ಇಲ್ಲ.
ರೀ, ಅದ್ ಹೆಂಗ್ ಮಾಡಿಸ್ಬೇಕು?
ಹಾ, ಅದನ್ನ ಸರಿ.
ಇದ್ರ ಮೇಲೆ ಬೀಳ್ಬಾರ್ದು ನೋಡು ಕೇಕ್ ಮೇಲೆ.
ನೀ ಅಲ್ಲಿ ಕಟ್ ಮಾಡಮ್ಮ.
ಅಲ್ಲ ರೀ, ಅವ್ರ್
ಅದು ಅವ್ರು ಮಾಡ್ತಾ ಇರ್ಲಿ ಹಂಗೆ, ಅಂದ್ರೆ ಅದ್ರ ವಿಡಿಯೋದಾಗ ಬರುತ್ತೆ ಅಷ್ಟೇ.
ನಾ ಕಟ್ ಮಾಡಿಸ್ಲಾ? ಮಾಡಿಸ್ತೇನೆ.
ಕಟ್ ಮಾಡ್ಬೇಡ.
ಸ್ಟಾರ್ ತಕೊಳ್ರಿ, ಸ್ಟಾರ್ ತೆಗೀರಿ.
ಇಲ್ಲ.
ಉದಯ್, ಸ್ವಲ್ಪ ಈಚೆ.
ಸ್ಟಾರ್ ಬಿಸಾಕಿ ಕೆಳಗೆ.
ಅದ್ರ ಮೇಲೆ ಅದ್ರ ಮೇಲೆ ಬ- ಬೀಳ್ಬೋದೇನೋ.
ಇಲ್ಲ, ಆ ಕಡೆ. ಅಲ್ಲಿ ನೋಡಮ್ಮ, ಅಲ್ಲಿ ಅಲ್ಲಿ ನೋಡು ಕೇಕ್. ಹಾ.
ನಾನ್ ಬಂದ್ಬಿಡ್ಲ ಈ ಕಡೆ?
ಇಲ್ಲ, ನೀ ಕಟ್ ಮಾಡಿ, ನೀನು ಮಾಡಿಸು.
ನೀವು ಹೋಗ್ರಿ, ಕೂತ್ಕೊ. ನಾ ಕೂತಿದ್ದಲ್ಲ,
ಮಾಡ್ತಾ ಮಾಡ್ಲಿ ಬಿಡ, ನೀನ್ ನಿಂತ್ಕ ಸುಮ್ಮನೆ ಅಲ್ಲ.
ಇಲ್ಲ, ಆ ಕಡೆ ಬಿಡಿ. ಹಾ, ಮಾಡು ಮಾಡು, ಕಟ್ ಮಾಡು.
ಇರ್ಲಿ ಬಿಡ,
Happy birthday.
ಪಪ್ಪಂಗೆ.
ತಿನ್ಸಿಲ್ಲ, ಮೊದಲೇ ತಿನ್ಸ್ಬಿಟ್ಲು. ಅಣ್ಣ, ನೀನು ಹೋಗ.
ಅಂಜನಿ, ಏನ ಕಿರಿಕ್ ಮಾಡ್ಬೇಡ, ಹೊಡ್ತನ ಹಾಕ್ತೇನೆ ಮತ್ತೆ.
ಈಗ ನಾ ತಿನ್ನಿಸ್ಬೇಕು.
ಹ್ಮ್.
ಫೋಟೋ ಒಂದು ತೆಗಿಬೇಕಾಗಿತ್ತು ಕ್ಯಾಮ್ರಾದಾಗ.
ಅಂಜು, ನೀ ಏನು ಮಾಡ್ಬೇಡ, ಸುಮ್ಮನೆ ಇರು.
ತೆಗೀರಿ, ಫ್ಲಾಶ್ ಆನ್ ಮಾಡ್ಕೊಂಡು ತೆಗೀರಿ.
ಬರ್ಡೇ ಮಾಡ್ಬಾರ್ದು.
ಅಂಜು, ಸ್ವಲ್ಪ ತಿನ್ಸು.
ಬರ್ಡೇ ಗಾಲಿಗೆ ಹಂಗ ಹಚ್ಬೇಕಿಲ್ಲ, ನಮಗ್ ಹಚ್ಚೋಂಗಿಲ್ಲ.
ಹಂಗೆಲ್ಲ ಹಂಗೆಲ್ಲ ಹಚ್ಬಾರ್ದು ಅವೆಲ್ಲ.
ಹಚ್ಚಬಾರ್ದು.
ಅವೆಲ್ಲ.
ಹಚ್ಬಿಡ್ತಾರೆ.
ಅವನ ತಿನ್ನಕತ್ತಾನ, ತಿನ್ಸು.
ಅಲ್ಲ, ಆ ಕೆಲ ಟೈಮ್ ಟಿವಿಲಿ ದೊಡ್ಡ ದೊಡ್ಡ ಮುಖಕ್ಕೆಲ್ಲ ಹಿಂಗ್ ಹಚ್ತಾರಪ್ಪ.
ಅಸಹ್ಯ.
ಬರ್ತಡೇ ದಿನ. ಏ, ಕೂತ್ಕೊಳ್ಳಿ.
ಇಲ್ಲ ಇಲ್ಲ.
ಆ ಬರ್ತಡೇ ದಿನ ಮುಖಕ್ಕೆಲ್ಲ.
ಇಷ್ಟ.
ಬಟ್ಟೆ ತಗೊಂಡು ಒರ್ಸ್ಬೇಕಾಯ್ತು ಚುಕ್ಕಿಗೆ ಪಾಪ.
ಇಷ್ಟ.
ಹೋಗಿಷ್ಟು ಈ ಚುಕ್ಕಿ.
ನಾ ತಿನ್ನಿಸ್ಬೇಕು, ತಿನ್ನೋ ಕುಸ್ಕು.
ವಿಡಿಯೋ ತಿನ್ನು.
ಇವತ್ತು ಅದೇ ಊಟ.
ಅದೇ, ಅಯ್ಯೋ ಅಯ್ಯೋ, ಹಂಗ ತಿನ್ನೋದು.
ಅವಳ ಬರ್ತಡೆ.
ಕೊಡ್ರಿ.
ಇಲ್ಲಿ ಬರ.
ಚಾಕ್ಲೇಟ್ ತಗೋ, ಚಾಕ್ಲೇಟ್.
ಚಾಕ್ಲೇಟ್ ಬಾ ಇಲ್ಲಿ. ಆಂಟಿಗೆ ಅಲ್ಲಿ.
ಇರ್ಲಿ ಇರ್ಲಿ, ನಾ ತಿಂತೀನಿ.
ಆಂಟಿಗೆ ತಿನ್ಸ್ ಮತ್ತೆ.
ಬರ್ರಿ ಬರ್ರಿ, ನೀವು ಬರ್ರಿ.
ತಿನ್ಸು.
ಏನಾಯ್ತು ಏನಾಯ್ತು?
ಏ, ಆಂಟಿಗೆ ತಿನ್ಸು, ಸ್ಪೂನಿಂದ ತಿನ್ಸು. ತಗೋ ಚಿನ್ನಿ, ಹಿಡಿ ಚಿನ್ನಿ ಆಂಟಿಗೆ. ಏಯ್ ಏಯ್, ಫ್ರೆಶ್ ಆಗುತ್ತೆ. ಒಂದು ಎಲ್ಲ ಹುಳ ಹುಳ ತುಂಬ್ಕೊಂಡಿರ್ತಾವ ತಲೆಯಲ್ಲಿ. ಅವರು ಬರ್ತಾರೆ.
ಹೌದಾ?
ಹ್ಮ್, ಎಲ್ಲಾರು ಸೇರಿ ಬರ್ರಿ ನೀವು, ಹೇಳ್ರಿ ನಿಮ್ಮ ಮನೆಯವ್ರಿಗೆ.
ಯಾವ ಹೋಟೆಲ್ ಪ್ಲಾನ್ ಮಾಡಿದ್ರಿ? ಇದನ್ನೇ ತಿಂದಿದ್ಕೆ ನಿಮ್ಗೆ ಗೊತ್ತಿತ್ತಾನೆ.
ಎಲ್ಲಿ ಸಾಯಿಗ?
ಇಲ್ಲ ಇಲ್ಲ, ನಾವು ನಾನ್ ವೆಜ್ ಹೋಗೋರು ಇವಾಗ. Non veg.
ಇಲ್ಲಿ ನಾನ್ ವೆಜ್ ಸಾಯಿ ಸಿಗುತ್ತಲ್ಲ?
ಹೌದಾ? ಶ್ರೀ ಸಾಯಿಲಿ?
ಸಾಯಿದಲ್ಲಿದೆ.
ಹೌದಾ? ನಾನು ವೆಜ್ ಅನ್ಕೊಂಡಿದೀನಿ.
ಅಲ್ಲಲ್ಲ, ಕೆಳಗೆ ವೆಜಿಟೇರಿಯನ್, ಮೇಲ್ ಅಪ್ಸ್ಟೇರ್ ಅಲ್ಲಿ ಥರ್ಡ್ ಫೋರ್ತ್ ಫ್ಲೋರ್ ಅಲ್ಲಿ.
ಮೇಲ್ಗಡೆ ಹೋಗ್ಬೇಕು.
ಹೌದ್ರಿ.
ಹ್ಮ್.
ಶಿವರಾಜ್ ಕುಮಾರ್ ಎಲ್ಲ ಬರ್ತಾನ ಅಲ್ಲಿಗೆ.
ಹೌದಾ?
ಯಾವಾಗ ಬಂದಿದ್ದಪ್ಪ?
ಕ್ಯಾನ್ವಾಸ್ ಇರ್ಲಿಲ್ಲ, ಬಂದು ಉಳಿತಿದ್ದಂತ ಇಲ್ಲಿ.
ಪ್ರಣವಿ ಇದ್ರೆ ಹಾಂ.
ಸ್ಮೈಲ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಬರ್ತ್ಡೇ ಸೆಲೆಬ್ರೇಷನ್ ಹಿಂಗಿತ್ತು. ಸ್ಮ ಅಂದರೆ ಸಿಂಪಲ್ಲಾಗಿ. ಈಗ ಒಂದು ಸ್ವಲ್ಪ ಹೊರಗೆ ಹೋಗೋಣ ಅಂತಂದು ಹೊರ ಹೊಂಟೆ ಊಟಕ್ಕೆ. ಮನ್ಯಾಗ ಇವತ್ತು ಏನು ಮಾಡಲಿಲ್ಲ ನಾನು. ಮನ್ಯಾಗ ಮಾಡಿದ್ರೆ ಆಗ್ತಿತ್ತು, ಬಟ್ ನಾನು ಮಾಡಲಿಲ್ಲ. ಅವರು ಬಂದಾರಲ್ಲ, ಅವ್ರನ್ನೂ ಕರ್ಕೊಂಡು ಹೋಟೆಲ್ಗೆ ಹೋಗೋದು ಅಂಥೇಳಿ ಇವತ್ತು ಹೋಟೆಲ್ನಾಗ ನಮ್ಮ ಚುಕ್ಕಿ ಪಾರ್ಟಿ. ಇವಾಗ ಹೋಟೆಲ್ಗೆ ಹೊಂಟೇವಿ. ಅಲ್ಲಿ ಹೋಗಿ ನಿಮ್ಮ ಜೊತೆಗೆ ಸಿಗ್ತೇನೆ ಅಂತ ಸ್ಟೇಟ್ಮೆಂಟ್ ಆಗಿದೆ. ಚುಕ್ಕಿ ಬರ್ಡೇ ದಿನ ನೋಡ್ರಿ, ಮನ್ಯಾಗ ನಾನು ಏನೂ ಮಾಡಿರಲಿಲ್ಲ, ಅಂದ್ರೆ ಅಡುಗೆ ಏನು ಮಾಡಿರಲಿಲ್ಲ. ಬೇಕಂತಲೇ ಹೊರಗೆ ಹೋಗೋರಿ, ಊಟಕ್ಕೆ ಹೋಗೋಣ ಅಂಥೇಳಿ ನಮ್ಮ ಅಕ್ಕನ ಮಕ್ಕಳು ಬಂದಿದ್ರಲ್ಲ, ಹೊರಗೆ ಕರ್ಕೊಂಡು ಹೋಗೋಣ ಅಂತೇಳಿ ಹೊರಗೆ ಹೋಗಿದ್ವಿ. ಇಲ್ಲಿ ಕರಾವಳಿ ಲಂಚ್ ಹೋಮ್ ಅಂತ ಐತಿ, ಅಲ್ಲಿ ಹೋಗಿದ್ವಿ. ಅಲ್ಲಿ ಫೇಮಸ್ ಅಂದ್ರೆ ಫಿಶ್ ಐಟಮ್ಸ್. ಬಟ್ ನಾನು ಚಿಕನ್ ಕರಿ ಮತ್ತು ಚ ಅಕ್ಕಿ ರೊಟ್ಟಿ ತೊಗೊಂಡೆ. ಉಳಿದವ್ರು ಎಲ್ಲರೂ ಫಿಶ್ ಊಟ ಮಾಡಿದ್ರು. ಇಲ್ಲಿ ನೋಡ್ರಿ, ನಮ್ಮ ಅಕ್ಕನ ಮಗ ಒಬ್ಬ ಕ್ರ್ಯಾಬ್ನ ತಿನ್ನಾಕತ್ತಾನ, ಕ್ರ್ಯಾಬ್ ತರಿಸ್ಕೊಂಡು. ಉಳ್ದವರೆಲ್ಲ ಫಿಶ್. ಅವ್ರವ್ರಿಗೆ ಏನೇನು ಬೇಕೋ ಅವ್ರವ್ರು ಅದನ್ನು ತೊಗೊಂಡ್ರು ಫಿಶ್ ಒಳಗೆ. ನಾನು ಚಿಕನ್ ಇನಫ್ ನನಗೆ. ಸಿಲ್ವರ್ ಫಿಶ್ ಫ್ರೈ ನಾನು ತೊಗೊಂಡಿದ್ದೆ, ಟೇಸ್ಟ್ ಚೆನ್ನಾಗಿತ್ತು. ಅದಾದ್ಮೇಲೆ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ನೋಡ್ರಿ, ಇಲ್ಲಿ ಹೆಂಗೆ ಕುಂತಾರ ಸೋಫಾದ ಮೇಲೆ. ಇವ್ರಿಗಂತೂ ಕಣ್ಣಿಗೆ ನಿದ್ದೆ ಅನ್ನೋದೆಲ್ಲ ನಾಲ್ಕು ಜನಕ್ಕೂ. ಇವ್ರು ನಾಲ್ಕು ಜನ ಸೇರಿಬಿಟ್ರಂತೂ ಇವ್ರನ್ನ ಹಿಡಿಯೋದ ನಮಗೆ ಕಷ್ಟ ಆಗ್ಬಿಡ್ತೈತಿ.
ಕ್ಯಾಶ್ ಕೊಡ್ರಿ.
ಊಟ ಬೇಡ, ನಿದ್ದೆ ಬೇಡ, ಏನೂ ಬೇಡ, ಬರೀ ಆಟ ಒಂದು ಇದ್ದರೆ ಸಾಕು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.